ಎಲ್ರಿಗೂ ನಮಸ್ಕಾರ. Heart beat Kannada YouTube ಚಾನೆಲ್ಗೆ ನಿಮ್ಮನ್ನ ಸ್ವಾಗತ ಬಯಸ್ತೀನಿ. ಇವತ್ತಿನ ಒಂದು ವಿಚಾರ ಏನಿದೆ ಅಂತಂದ್ರೆ, ಜಯದೇವ ಆಸ್ಪತ್ರೆ ಬಗ್ಗೆ ಒಂದು ಸರಿಯಾದ ಮಾಹಿತಿಯನ್ನು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೇನೆ. Heart beat Kannada ನನ್ನ ಚಾನಲ್ ಆಗಿದ್ದು, ಇದೇ ಮೊದಲ ಬಾರಿಗೆ ಯಾರೆಲ್ಲ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಮನವಿ ಮಾಡ್ಕೊಳ್ತೇನೆ. ನಾನು ಒಂದು ಚಾನೆಲ್ನ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ. ಇವತ್ತು ಸಾರ್ವಜನಿಕ ತಿಳುವಳಿಕೆಗಾಗಿ ನಾನು ಈ ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಿದ್ದೇನೆ. ಏನು, ಜಯದೇವ ಆಸ್ಪತ್ರೆ ಬಗ್ಗೆ ಕೆಲವರೆಲ್ಲ ಏನ್ ಮಾತಾಡ್ತಿದ್ದಾರೆ, ಕಲಬುರಗಿನಲ್ಲಿ 2 ಜಯದೇವ ಆಸ್ಪತ್ರೆ ಶಾಖೆಗಳಿದಾವಂತ ಮಾತಾಡ್ತಿದ್ದಾರೆ. ಇದು ಸರಿಯೋ ತಪ್ಪು ಅನ್ನೋದನ್ನ ನಿಮಗೆಲ್ಲ ಗೊತ್ತು. ಆದ್ರೆ ಗೊತ್ತಿಲ್ಲದೆ ಇರೋರಿಗೆ ಈ ಮಾಹಿತಿ ಕೊಡೋಕೆ ನಾನು ಪ್ರಯತ್ನ ಪಡ್ತೇನೆ. ಪ್ರಯತ್ನ ಪಡೋದೇನು ಹೇಳ್ತೇನೆ ನೋಡಿ. ಮೇನ್ ಬ್ರಾಂಚ್ ಎಲ್ಲಿದೆ? ಬೆಂಗಳೂರಿನಲ್ಲಿದೆ. ಜಯದೇವ ಆಸ್ಪತ್ರೆ ಮೇನ್ ಬ್ರಾಂಚ್ ಬೆಂಗಳೂರಿನ ಜಯನಗರದ 9ನೇ ಬ್ಲಾಕ್ನಲ್ಲಿದೆ. ಅದಕ್ಕಿಂತ ಮುಂಚೆ ಜಯದೇವ ಆಸ್ಪತ್ರೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಅದಾದ್ಮೇಲೆ ತನ್ನದೇ ಆಗಿರ್ತಕ್ಕಂಥ ಸ್ವತಃ ಜಾಗ, ಸ್ವತಃ ಬಿಲ್ಡಿಂಗು ಹೊಂದ್ಕೊಂಡು ಇವಾಗ ಜಯನಗರದ 9ನೇ ಬ್ಲಾಕ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಮೇನ್ ಬ್ರಾಂಚಿನ ಶಾಖೆಗಳು ಎಲ್ಲೆಲ್ಲಿದ್ದಾವೆ ಅನ್ನೋದನ್ನ ನಾನು ನಿಮಗೆ ವಿವರಣೆ ಕೊಡ್ತೇನೆ. ಮೊದಲನೇದಾಗಿ ESI ಆಸ್ಪತ್ರೆ ರಾಜಾಜಿನಗರಲ್ಲಿ ಇದೆ. ರಾಜಾಜಿನಗರಲ್ಲಿರೋ ESI ಆಸ್ಪತ್ರೆಯಲ್ಲೂ ಕೂಡ ಜಯದೇವ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇದೆ. ಅದ್ರ ಜೊತೆಗೆ KC general ಆಸ್ಪತ್ರೆ ಮಲ್ಲೇಶ್ವರಂನಲ್ಲೂ ಕೂಡ ಜಯದೇವ ಆಸ್ಪತ್ರೆಯ ಒಂದು ಶಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಬೆಂಗಳೂರಿನಲ್ಲಿ ಒಟ್ಟಿನಲ್ಲಿ ಮೂರು ಜಾಗದಲ್ಲಿ ಆಯ್ತು. ಒಂದು ಮೇನ್ ಬ್ರಾಂಚು, ಇನ್ನೊಂದು ರಾಜಾಜಿನಗರದ ESI ಆಸ್ಪತ್ರೆಯಲ್ಲಿ, ಮತ್ತೊಂದು KC general ಆಸ್ಪತ್ರೆ ಮಲ್ಲೇಶ್ವರಂನಲ್ಲಿ. ಅಲ್ಲಿ 3 ಬ್ರಾಂಚ್ ಆದರೆ, ಇನ್ನೊಂದು ಮೈಸೂರಿನಲ್ಲಿ ಜಯದೇವ ಆಸ್ಪತ್ರೆ ಶಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಮೈಸೂರಿನಲ್ಲೂ ಕೂಡ ಸ್ವತಃ ಬಿಲ್ಡಿಂಗು ನಿರ್ಮಾಣ ಆಗೋಕ್ಕೂ ಮುಂಚೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು ಜಯದೇವ ಆಸ್ಪತ್ರೆ ಮೈಸೂರಿನಲ್ಲಿ. ಈಗ ತನ್ನದೇ ಆಗಿರತಕ್ಕಂಥ ಸ್ವತಃ ಬಿಲ್ಡಿಂಗು ಹೊಂದ್ಕೊಂಡು ಅದರಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದಾದ್ಮೇಲೆ ಕಲಬುರಗಿನಲ್ಲಿ 2016ರಿಂದ ಜಯದೇವ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇದೆ. 2016ರಲ್ಲಿ ಜಿಮ್ಸ್ ಆಸ್ಪತ್ರೆ ಅಂದ್ರೆ ಕಲಬುರಗಿಯ ಸರ್ಕಾರಿ ಆಸ್ಪತ್ರೆಯ 3ನೇ ಒಂದು ಮಹಡಿಯಲ್ಲಿ ಜಯದೇವ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇತ್ತು. 2016ರಿಂದ 2023ರವರೆಗೂ ಜಿಮ್ಸ್ ಆಸ್ಪತ್ರೆ 3ನೇ ಒಂದು ಫ್ಲೋರ್ ಅಲ್ಲಿ ಮಹಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಈಗೇನಾಗಿದೆ, ಕಲಬುರಗಿನಲ್ಲೂ ಕೂಡ ಸ್ವತಃ ಒಂದು ಬಿಲ್ಡಿಂಗ್, 4 ಫ್ಲೋರ್ನ ಬಿಲ್ಡಿಂಗ್ ಒಂದು ಹೊಂದ್ಕೊಂಡು ತನ್ನದೇ ಆಗಿರ್ತಕ್ಕಂಥ ಕಾರ್ಯನಿರ್ವಹಿಸ್ತಾ ಇದೆ ಹಾರ್ಟ್ ಆಸ್ಪತ್ರೆ. ಇದು ಈಗ ಎಲ್ಲಿದೆ ಅಂದ್ರೆ, ಲೊಕೇಶನ್, ಜಾಗ, ಸ್ಥಳ ಎಲ್ಲಿದೆ ಅಂದ್ರೆ, ಪಂಡಿತ್ ರಂಗ ಮಂದಿರದ ಎದುರುಗಡೆ ಅಥವಾ ಅನ್ನಪೂರ್ಣ ಕ್ರಾಸ್ ಪಕ್ಕದಲ್ಲಿ ಜಯದೇವ ಆಸ್ಪತ್ರೆ ಇದೆ.
ಇದು ಕಲಬುರಗಿ ಅಥವಾ ಉತ್ತರ ಕರ್ನಾಟಕದ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಏನ್ ಕೆಲವ್ರು ಏನ್ ಮಾಡ್ತಿದ್ದಾರೆ, ಏನ್ ಮಾತಾಡ್ತಿದ್ದಾರೆ ಅಂದ್ರೆ, ನಾನು ಹೇಳಕ್ ಬಂದಿರೋದು ಮೇನ್ ಇದೇ ಮ್ಯಾಟ್ರು. ಇದು ಸಾರ್ವಜನಿಕ ತಿಳುವಳಿಕೆ ಆಗಿರುವಂತ ಒಂದು ವಿಷಯ. 2016ರಿಂದ 2023ರವರೆಗೂ ಸರ್ಕಾರಿ ಆಸ್ಪತ್ರೆ ಕಲಬುರಗಿನಲ್ಲಿ ಜಯದೇವ ಆಸ್ಪತ್ರೆ ಕಾರ್ಯನಿರ್ವಹಿಸ್ತಾ ಇತ್ತು. ಆ ಟೈಮಲ್ಲಿ ಸರ್ಕಾರಿ ಆಸ್ಪತ್ರೆಯ ಒಂದು ಆವರಣದಲ್ಲಿ ಕೆಲವು ಬೋರ್ಡ್ ಹಾಕಿದ್ರು ಜಯದೇವ ಆಸ್ಪತ್ರೆ ಬಗ್ಗೆ. ಆ ಬೋರ್ಡ್ಗಳೆಲ್ಲ ಇನ್ನೂ ಅಲ್ಲೇ ಇದ್ದಾವೆ. ಜನ ಏನ್ ತಿಳ್ಕೊಂಡಿದ್ದಾರೆ, ಜಯದೇವ ಆಸ್ಪತ್ರೆ ಇನ್ನೂ ಇಲ್ಲೇ ಇದೆ ಅಂತ ಕೆಲವೊಂದಷ್ಟು ಜನ ತಿಳ್ಕೊಂಡಿದ್ದಾರೆ ಆ ಬೋರ್ಡ್ ನೋಡ್ಕೊಂಡು. ಆ ಬೋರ್ಡ್ ತೆರವುಗೊಳಿಸ್ಬೇಕಿತ್ತು, ಆದ್ರೆ ಇನ್ನೂ ಆ ಬೋರ್ಡ್ಗಳು ಅಲ್ಲೇ ಇದ್ದಾವೆ. ಅದೊಂದು ಪಾಯಿಂಟ್. ಆದ್ರೆ ಡೈಲಿ ಅದೇ ರಸ್ತೆಯಲ್ಲಿ ಓಡಾಡೋ ಕೆಲವೊಂದು ಆಟೋ ಡ್ರೈವರ್ಸ್ಗಳು, ಅದೇ ರಸ್ತೆಯಲ್ಲಿ ಓಡಾಡೋರಾಗ್ಲಿ ಅಥವಾ ಹೊಸಬರಾಗ್ಲಿ, ಅವರು ಕೂಡ ಕನ್ಫ್ಯೂಸ್ ಇದೆ. ಸ್ವತಃ ನಾನೇ ಕಲಬುರ್ಗಿ ಒಂದು ಬಸ್ ಸ್ಟಾಪ್ ಹತ್ರ ಜಯದೇವ ಆಸ್ಪತ್ರೆಗೆ ಬರ್ತೀರಾ ಅಂತ ಆಟೋ ಡ್ರೈವರ್ ಕೇಳಿದ್ದಕ್ಕೆ ಅವ್ರು ಏನಂದ್ರು, ಎರಡು ಜಯದೇವ ಆಸ್ಪತ್ರೆ ಇದೆ, ಯಾವ ಜಯದೇವ ಆಸ್ಪತ್ರೆಗೆ ನಿಮ್ಗೆ ಬಿಡಬೇಕು ಅಂತ ಕ್ವಶನ್ ಮಾಡಿದ್ರು. ಅವಾಗ ನಾನು ಶಾಕ್ ಆಗಿ, ಅಲ್ಲ ತಿಳುವಳಿಕೆ ಇರೋರ್ಗೆ ಈ ತರ ಶಾಕ್ ಕೊಡ್ತಾರೆ ಅಂದ್ರೆ ಇನ್ನು ಸಾರ್ವಜನಿಕರು ಇವಾಗ ಇದೇನೋ ತುಂಬಾ ಇದೆ ಅಂತ ಒಂದು ಪೇಷಂಟ್ ಇಟ್ಕೊಳ್ಳಿ, ಆಟೋ ಹತ್ರ ಹೋಗ್ತಾರೆ, ಜಯದೇವ ಆಸ್ಪತ್ರೆ ಬಿಡಿ ಅಂದ್ರೆ ಅವರು ಸೀದಾ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಬಿಟ್ರೆ ಏನ್ ಗತಿ? ಕಲಬುರಗಿನಲ್ಲಿ ಎರಡು ಶಾಖೆ ಇಲ್ಲ, ಇರೋದು ಒಂದೇ ಶಾಖೆ. ಮೊದಲು 2016ರಿಂದ 2023ರವರೆಗೂ ಜಿಮ್ಸ್ ಆಸ್ಪತ್ರೆ ಅಂದ್ರೆ ಕಲಬುರಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಆದ್ರೆ ಈಗ ಅಲ್ಲಿ ಇಲ್ಲ, ಅಲ್ಲಿಂದ ಸ್ಥಳಾಂತರಗೊಂಡಿದ್ದು ಎಲ್ಲಿಂದ್ರೆ ಪಂಡಿತ ರಂಗಮಂದಿರ ಎದುರುಗಡೆ ತನ್ನದೇ ಆಗಿರ್ತಕ್ಕಂಥ ಸ್ವತಃ ಬಿಲ್ಡಿಂಗ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸಾರ್ವಜನಿಕರು ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಪಡ್ಕೋಬೇಕು. ವಿಡಿಯೋ ನೀವುಗಳ ಶೇರ್ ಮಾಡಿ, ಜನರಿಗೆ ಒಳ್ಳೆ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಇದು ಹಾರ್ಟ್ ಸಮಸ್ಯೆ ಇರುವಂತ ಪೇಷಂಟ್ಗಳಿಗೆ ಜನ ಏನ್ ಮಾಡ್ತಾರೆ, ಎದೆನೋವು ಅಂತ ಹೇಳ್ಬಿಟ್ಟು ಸೀದಾ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮೂರನೇ ಮಹಡಿಯಲ್ಲಿ ಹುಡುಕಾಡ್ಕೊಂಡು ಹೋದ್ರೆ ಜಯದೇವ ಆಸ್ಪತ್ರೆ ಅಲ್ಲಿ ಲೇಟ್ ಆದ್ರೆ, ಹಾರ್ಟ್ ಪ್ರಾಬ್ಲಮ್ ಇದ್ರೆ ಅಲ್ಲಿಂದ ಮತ್ತೆ ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿರೋ ಸಿಬ್ಬಂದಿಗಳು ಇಲ್ಲೆಲ್ಲ ಆಸ್ಪತ್ರೆ, ನೀವು ಪಂಡಿತ ರಂಗಮಂದಿರ ಹತ್ರ ಹೋಗಿ ಅಲ್ಲಿದೆ, ಅಲ್ಲಿ ಸ್ವತಃ ಬಿಲ್ಡಿಂಗ್ ಹೊಂದಿದೆ, ಇಲ್ಲಿಂದ ಅಲ್ಲಿ ಸ್ಥಳಾಂತರಗೊಂಡಿದ್ದಾರೆ ಅಂತ ಹೇಳೋದ್ರಲ್ಲಿ ಪೇಷಂಟ್ ಹಣೆ ಬರ ಏನಾಗಿರುತ್ತೆ? ಆಟೋ ಡ್ರೈವರ್ಗಳು ಕೆಲವರಿಗೆ ಮಾಹಿತಿ ಕೊರತೆ ಇದ್ದಾಗ ಏನ್ ಮಾಡಕ್ಕಾಗುತ್ತೆ? ನಾನು ಹೇಳಿದೆ ಆಟೋ ಡ್ರೈವರ್ಗಳಿಗೆ, ದಯವಿಟ್ಟು ನೀವುಗಳು ತಪ್ಪು ಮಾಹಿತಿ ಇಟ್ಕೊಳ್ಬೇಡಿ, ಸಾರ್ವಜನಿಕರಿಗೂ ಕೂಡ ತಪ್ಪು ಮಾಹಿತಿ ಕೊಡಬೇಡಿ. ನಿಮ್ಗೆ ಸಿಟಿಯಲ್ಲಿ ಆಟೋ ಓಡಿಸ್ತಿರೋದ್ರೆ ಪ್ರತಿಯೊಂದು ಏರಿಯಾದ ಬಗ್ಗೆ ನಿಖರವಾದ ಮಾಹಿತಿ ಇರಬೇಕು. ಈಗ ಆಸ್ಪತ್ರೆ ಅಲ್ಲಿಲ್ಲ, ಅಲ್ಲಿ ಬೋರ್ಡ್ ಇದೆ ಅಷ್ಟೇ, ಕೆಲವೊಂದು ಬೋರ್ಡ್ಗಳಿದಾವೆ, ತೆರವುಗೊಳಿಸಿಲ್ಲ. ಆಸ್ಪತ್ರೆ ಜಯದೇವ ಇರೋದು ಕಲಬುರಗಿನಲ್ಲಿ ಒಂದೇ, ಅದು ಪಂಡಿತ ರಂಗಮಂದಿರ ಎದುರುಗಡೆ ಅನ್ನಪೂರ್ಣ ಕ್ರಾಸ್ ಪಕ್ಕದಲ್ಲಿ ಅದೊಂದೇ ಜಯದೇವ ಆಸ್ಪತ್ರೆ ಇದೆ. ಹಾರ್ಟ್ ಪ್ರಾಬ್ಲಮ್ ಆದ್ರೆ ಪೇಷಂಟ್ಗಳು ನೀವು ಕೂಡ ಅಲ್ಲಿಗೆ ಕಳಿಸ್ಕೊಡಿ, ಅಲ್ಲಿಗೆ ಕರ್ಕೊಂಡು ಬನ್ನಿ ಅಂತ ನಾನು ನಿಮ್ಮಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಆಟೋ ಡ್ರೈವರ್ಗಳು ಪಾಪ ಅವರಿಗೂ ಕನ್ಫ್ಯೂಸ್, ಯಾಕಂದ್ರೆ ಅಲ್ಲಿ ಬೋರ್ಡ್ಗಳು ಇದಾವೆ, ತೆರವುಗೊಳಿಸಿಲ್ಲ. ಆಮೇಲೆ ಆ ಸರ್ಕಾರಿ ಆಸ್ಪತ್ರೆ ಮುಂದ್ಗಡೆ ಓಡಾಡೋ ಜನಗಳೆಲ್ಲ ಬೋರ್ಡ್ ನೋಡ್ಬಿಟ್ಟು ಇಲ್ಲೇ ಇರ್ಬೋದೇನೋ ಅಂತ ಅವರು ಕೂಡ ತಿಳ್ಕೊಳ್ತಿದ್ದಾರೆ. ಸೊ ಹೀಗಾಗಿ ಕನ್ಫ್ಯೂಸ್ ಮಾಡ್ಕೊತಿದ್ದಾರೆ ಜನಗಳು. ಸಾರ್ವಜನಿಕರು ಕನ್ಫ್ಯೂಸ್ ಮಾಡ್ಕೊಳ್ಳೋದು, ಭಯ ಪಡೋದು ಏನು ಅವಶ್ಯಕತೆ ಇಲ್ಲ. ಕಲಬುರಗಿನಲ್ಲಿ 2 ಬ್ರಾಂಚ್ ಇಲ್ಲ, ಒಂದೇ ಒಂದಿದೆ, ಅದು ಅನ್ನಪೂರ್ಣ ಕ್ರಾಸ್ ಹತ್ರ ಅಥವಾ ಪಂಡಿತರ ರಂಗಮಂದಿರ ಎದುರುಗಡೆ ಇರೋದು. ಬೆಂಗಳೂರಲ್ಲಿ ಒಂದು ಮಲ್ಲೇಶ್ವರಮಲ್ಲಿ, ಒಂದು ESI ಆಸ್ಪತ್ರೆಯಲ್ಲಿ, ಮೇನ್ ಬ್ರಾಂಚ್ ಅಂತೂ ಜಯನಗರ 9 ಬ್ಲಾಕ್ ಅಲ್ಲಿ, ಅದಾದ್ಮೇಲೆ ಮೈಸೂರಲ್ಲಿ, ಅದಾದ್ಮೇಲೆ ಕಲಬುರಗಿನಲ್ಲಿ, ಇಷ್ಟು ಮಾತ್ರ ಇದೆ. ಹಾರ್ಟ್ಗೋಸ್ಕರ ಒಂದು ಒಳ್ಳೆ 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 ಟ್ರೀಟ್ಮೆಂಟ್ ಕೊಡುವಂತ ಒಂದು ಜಯದೇವ ಆಸ್ಪತ್ರೆ ಉತ್ತರ ಕರ್ನಾಟಕಕ್ಕೂ ಕೂಡ ಒಂದು ಹೆಲ್ಪ್ ಆಗ್ತಿದೆ ಜನಗಳಿಗೆ ತುಂಬಾ. ಆ ಕಡೆ ಮೈಸೂರು ಕರ್ನಾಟಕದವರಿಗೂ ಕೂಡ ಮೈಸೂರಿನಲ್ಲಿರೋ ಬ್ರಾಂಚ್ ಹೆಲ್ಪ್ ಆಗ್ತಿದೆ. ಇಲ್ಲಿ ಬೆಂಗಳೂರಿನಲ್ಲಿ ಮೇನ್ ಬ್ರಾಂಚ್ ಪ್ಲಸ್ 2 ಶಾಖೆಗಳು, ಅಲ್ಲಿ ಕೂಡ ಒಳ್ಳೆಯ ಕಾರ್ಯನಿರ್ವಹಿಸ್ತಿದೆ. ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದನ್ನ ನಾನು ಹೇಳೋಕಂತಾನೆ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಮಾಹಿತಿ ದೊರಕಿದೆ ಅಂತ ನಾನು ಅನ್ಕೊಳ್ತೀನಿ. ಏನೇ ಇರಲಿ, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.